Audio Jungle.
ಇಂದು ನಾವು ಪರಿಸರ ಕಾಪಾಡಿದರೆ ನಮ್ಮ ಜೀವನವನ್ನು ಪರಿಸರ ಕಾಪಾಡುತ್ತದೆ. ಈ ನಿಟ್ಟಿನಲ್ಲಿ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲೆ ಮಕ್ಕಳಿಗೆ ಪರಿಸರದ ಕಾಳಜಿ ಬಗ್ಗೆ ತಿಳಿಸುವುದು ಉತ್ತಮವಾಗಿದೆ ಎಂದು ಹಾಸನ ಜಿಲ್ಲಾ ಅಗ್ನಿಶಾಮಕ ದಳದ ಅಧಿಕಾರಿ ಕೆ.ಪಿ. ನವೀನ್ ಕುಮಾರ್ ಶ್ಲಾಘಿಸಿದ್ದಾರೆ. ವಿಶ್ವ ಪರಿಸರ ದಿನದ ಅಂಗವಾಗಿ ನಗರದ ಹೊರವಲಯದ ಸತ್ಯಮಂಗಳದಲ್ಲಿರುವ ಟೈಮ್ಸ್ ಗುರುಕುಲ ಸಿಬಿಎಸ್ಇ ನರ್ಸರಿ ಮಕ್ಕಳು ನಗರದ ಬಿಎಂ ರಸ್ತೆ ಡೈರಿ ವೃತ್ತದ ಬಳಿ ಇರುವ ಜಿಲ್ಲಾ ಅಗ್ನಿಶಾಮಕ ದಳದ ಠಾಣೆ ಆವರಣಕ್ಕೆ ಬಂದು ಗಿಡವನ್ನು ನೆಟ್ಟು ನಂತರ ನವೀನ್ ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಅಗ್ನಿಶಾಮಕ ದಳದಲ್ಲಿ ಗಿಡವನ್ನು ನೆಟ್ಟು ಆಚರಿಸಲಾಗುತ್ತಿದೆ. ಇದರ ಅಂಗವಾಗಿ ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲಾ ಮಕ್ಕಳಿಂದ ಪರಿಸರ ದಿನಾಚರಣೆ ಆಚರಿಸಿದ್ದು, ಇದೇ ವೇಳೆ ಪರಿಸರದ ಬಗ್ಗೆ ಮಾಹಿತಿ ನೀಡಲಾಗಿದೆ. ಶಾಲಾ ವತಿಯಿಂದ ನಮ್ಮ ಅಗ್ನಿಶಾಮಕ ದಳಕ್ಕೆ 25 ಗಿಡವನ್ನು ನೀಡಿದ್ದು, ಪರಿಸರ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಉತ್ತಮ ಪರಿಸರ ಇದ್ದರೆ ನಾವೆಲ್ಲ ಬದುಕಲು ಸಾಧ್ಯ ಎಂದು ಕಿವಿಮಾತು ಹೇಳಿದರು. ನಾವುಗಳೆಲ್ಲ ಜೀವಿಸುತ್ತಿರುವುದು ಈ ಪರಿಸರದಿಂದ. ನಾವು ಪರಿಸರ ಕಾಪಾಡಿದರೆ ನಮ್ಮ ಜೀವನವನ್ನು ಪರಿಸರವು ಕಾಪಾಡುತ್ತದೆ. ಜೊತೆಗೆ ಮಕ್ಕಳ ಭವಿಷ್ಯವು ಪರಿಸರದೊಂದಿಗೆ ಬೆಸುಗೆ ಹೊಂದಿರುವುದರಿಂದ ಪರಿಸರ ದಿನಾಚರಣೆಯನ್ನು ಎಲ್ಲ ಕಡೆ ಕಡ್ಡಾಯವಾಗಿ ಆಚರಿಸುತ್ತಿದ್ದೇವೆ ಎಂದು ಸಲಹೆ ನೀಡಿದರು. ಈ ದಿನಕ್ಕೆ ಜೂನ್ 5ಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಪ್ರತಿದಿನವೂ ಪರಿಸರ ಸಂರಕ್ಷಣೆಗಾಗಿ ಹೋರಾಡಬೇಕು. ನಮ್ಮ ಅಗ್ನಿಶಾಮಕ ಠಾಣಾ ಮುಖ್ಯ ಕಚೇರಿಯಿಂದಲೂ ಆದೇಶ ಬಂದಿದ್ದು, ಕರ್ನಾಟಕದಲ್ಲಿರುವ 230 ಅಗ್ನಿಶಾಮಕ ಠಾಣೆಗಳಲ್ಲಿ ಈ ವರ್ಷದಿಂದ ಮುಂದಿನ ವರ್ಷದೊಳಗೆ 1 ಲಕ್ಷ ಗಿಡವನ್ನು ನೆಡುವುದಕ್ಕೆ ಹಾಗೂ ಪೋಷಣೆ ಮಾಡಲು ಮಾಹಿತಿ ನೀಡಲಾಗಿದೆ. ಪ್ರತಿ ಅಗ್ನಿಶಾಮಕ ಕಚೇರಿ ಆವರಣದಲ್ಲಿ ಗಿಡ ನೆಟ್ಟು ಪೋಷಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಟೈಮ್ಸ್ ಗುರುಕುಲ ಸಿಬಿಎಸ್ಇ ಶಾಲಾ ಕೋರ್ಡಿನೇಟರ್ ಶೈಲಾ ಮಾತನಾಡಿ, ಪರಿಸರ ಎಂಬುದು ಮಕ್ಕಳಿಂದಲೇ ಜಾಗೃತಿ ಬಂದರೆ ಮುಂದೆ ಉತ್ತಮ ಪರಿಸರ ಕಾಪಾಡಲು ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ನರ್ಸರಿ ಮಕ್ಕಳಿಂದಲೇ ಇಂತಹ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಪ್ರತಿ ದಿನಗಳಲ್ಲೂ ನಾವು ಪರಿಸರ ಸಂರಕ್ಷಣೆ ಹೋರಾಡಬೇಕು. ಹಾಗೆ ನಮ್ಮ ಠಾಣಾ ವತಿಯಿಂದಲೂ ನಮ್ಮ ಮುಖ್ಯ ಕಚೇರಿಯಿಂದಲೂ ಒಂದು ಆದೇಶ ಬಂದಿದೆ. ಸರಿಸುಮಾರು ಒಂದು ನಮ್ಮ ಕರ್ನಾಟಕದಾದ್ಯಂತ ಇರತಕ್ಕಂಥ 230 ಅಗ್ನಿಶಾಮಕ ಠಾಣೆಗಳಲ್ಲಿ ಈ ವರ್ಷದಿಂದ ಮುಂದಿನ ವರ್ಷದೊಳಗೆ 1 ಲಕ್ಷ ಗಿಡಗಳನ್ನ ನೆಡುವುದಕ್ಕೆ, ಅದನ್ನು ಪೋಷಣೆ ಮಾಡೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಪ್ರತಿ ಅಗ್ನಿಶಾಮಕ ಠಾಣೆಗಳಲ್ಲೂ ನಾವು ಗಿಡಗಳನ್ನು ನೆಟ್ಟು ಪೋಷಣೆಯೂ ಮಾಡ್ತಾ ಇದ್ದೀವಿ. ಈ ಮುಖಾಂತರ ಪರಿಸರ ದಿನಾಚರಣೆ ಬಗ್ಗೆ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ಎಲ್ಲರೂ ಪರಿಸರವನ್ನು ಕಾಪಾಡಿ, ಪರಿಸರದ ಜೊತೆಗೆ ನಮ್ಮ ಜೀವನ ಇರೋದ್ರಿಂದ ಅದನ್ನು ಒಂದು ಸಹೋದ್ಯೋಗದಿಂದ ನಡ್ಕೊಂಡು ಹೋಗ್ಬೇಕಂತ ಈ ಮುಖಾಂತರ ತಿಳಿಸ್ತೀನಿ. ಧನ್ಯವಾದ. ಸರ್, ನಿಮ್ಮ ಹೆಸರು? Naveen Kumar KP, district fire officer, Hassan.